ಬೆಳದಿಂಗಳೊಳಗೆ ಬೆಳಗುವ ಬೆಳ್ಳಿ ಬೆಟ್ಟವು ನೀವು, ಸ್ಫಟಿಕದ ಘಟದೊಳಗೆ ಹೊಳೆಯುವ ದಿವ್ಯ ದೀಪವು ನೀವು. ನಿಮ್ಮ ಒಳಗು ಬೆಳಗು, ನಿಮ್ಮ ಹೊರಗು ಬೆಳಗು, ಮುಟ್ಟುವಡೆ ಕೈಗೆ ಸಿಲುಕದು, ಚಿಂತಿಸಿದೊಡೆ ಮನಕ್ಕೆ ನಿಲುಕದು, ಆ ನಿಮ್ಮ ಘನ ಶ್ರೀ ನಿಲುವು ನೋಡ ಶಿವಗುರು ಶ್ರೀ ಶಿವಕುಮಾರ ಪ್ರಭುವೆ. ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನು ಭಕ್ತಿಯಿಂದ ಪ್ರಾರ್ಥಿಸುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗಲಿಂಗ ಚೇತನವನ್ನು ನೆನೆದು, ಎನ್ನ ಮಾರ್ಗದರ್ಶಕರು ಮಾತೃಹೃದಯಗಳಾದ ಎನ್ನ ಪರಮಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಪ್ರತಿ ಪವಿತ್ರವಾಗಿರುವಂತಹ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಕನಕಪುರದ ದೇಗುಲದ ಮಠದ ಕಿರಿಯ ಶ್ರೀಗಳವರಲ್ಲಿ, ಮರಳೆಗವಿ ಮಠದ ಶ್ರೀಗಳವರಲ್ಲಿ, ಗದ್ದಿಗೆ ಮಠದ ಶ್ರೀಗಳವರಲ್ಲಿ, ಬೆಳಗಾವಿಯ ನಾಗರೂರು ರುದ್ರಾಕ್ಷಿ ಮಠದ ಶ್ರೀಗಳವರಲ್ಲಿ, ಚನ್ನಪಟ್ಟಣ ಶ್ರೀಗಳವರಲ್ಲಿ, ಬೇವೂರು ಶ್ರೀಗಳವರಲ್ಲಿ, ಅದೇ ರೀತಿಯಾಗಿ ಧಾರ್ಮಿಕ ಉಪನ್ಯಾಸವನ್ನು ನೀಡಿದಂಥ ಬಸವಗೀತಾ ತಾಯಿಯವರಲ್ಲಿ, ಮತ್ತು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಪೂಜ್ಯ ಗಂಗಾ ಮಾತಾಜಿಯವರಲ್ಲಿ ಅನಂತ ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯ ಹಿಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ಅದೇ ರೀತಿಯಾಗಿ ವೇದಿಕೆ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ರಾಮನಗರದ ಸದ್ಭಕ್ತ ಸಂಕುಲವೇ, ಮಾತೆಯರೇ, ಪ್ರೀತಿಯ ಮಕ್ಕಳೇ, ಇದುವರೆಗೂ ಸಾಕಷ್ಟು ಜನ ವೇದಿಕೆಯ ಮೇಲೆ ತಮ್ಮದೇ ಆಗಿರ್ತಕ್ಕಂಥ ಅಮೂಲ್ಯವಾದಂತಹ ನುಡಿಮುತ್ತುಗಳನ್ನು ಬಸವಣ್ಣನವರ ಬಗ್ಗೆ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಅವರ ಮಾತುಗಳನ್ನೆಲ್ಲ ನಾವು ಗಮನಿಸಿದಾಗ ನಮಗೆ ಬಸವಣ್ಣ ಅನ್ನೋರು ಅವರು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬಸವಣ್ಣ ಅಂದರೆ ಅವರೊಂದು ಶಕ್ತಿ, ಅವರೊಂದು ತತ್ವ ಅಂತ ನಾವೆಲ್ಲ ಭಾವಿಸ್ಬೇಕಾಗಿರುವಂಥದ್ದು. ನಮ್ಮ ಮನಸ್ಸಿನಲ್ಲಿ ಬಸವಣ್ಣನವರನ್ನು ನಾವು ಪವಾಡ ಪುರುಷರು ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದೇವೆ. ನೀವೆಲ್ಲ ಗಮನಿಸಬೇಕಾದಂಥ ಒಂದು ಸನ್ನಿವೇಶ ಅಂತಂದರೆ, ಬಸವಣ್ಣನವರು ಪವಾಡ ಪುರುಷರಲ್ಲ, ಅವರು ಪರಿಸ್ಥಿತಿಯಿಂದ ರೂಪುಗೊಂಡಂಥವರು. 12ನೇ ಶತಮಾನದ ಪರಿಸ್ಥಿತಿ ಹೇಗಿತ್ತು ಅಂತ ನಿಮಗೆಲ್ಲ ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೇನೆ. ಯಾಕಂದರೆ ಬಸವಗೀತಾ ತಾಯಿಯವರು ಆ ಎಲ್ಲ ವಿಚಾರಧಾರೆಗಳನ್ನು ಈಗಾಗಲೇ ನಿಮಗೆ ಉಣಬಡಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ಅವತ್ತಿನ ಸಂದರ್ಭದಲ್ಲಿ ಬಸವಣ್ಣನವರ ಹುಟ್ಟಿದಂತಹ ಸಂದರ್ಭದಲ್ಲಿ ಪರಿಸರದಲ್ಲಿ ಇದ್ದಂತಹ ಅಸಹಜ ನಡವಳಿಕೆಗಳನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಸಂಪ್ರದಾಯಗಳ ಬಗೆಗೆ ಜಿಜ್ಞಾಸೆ ಉಂಟಾಗಿ ಅವುಗಳ ಹಿಂದಿನ ತಾರ್ಕಿಕತೆಯನ್ನು ಹುಡುಕಂಥ ಕೆಲಸವನ್ನು ಮಾಡಿದವರು ಯಾರು ಅಂದರೆ ಅದು ಅವತ್ತಿನ ಕಾಲದಲ್ಲಿ ಬಸವಣ್ಣನವರು ಅಂತ ನಾವೆಲ್ಲ ಮನವರಿಕೆ ಮಾಡಿಕೊಳ್ಬೇಕಾಗಿರುವಂಥದ್ದು. ಅವತ್ತಿನ ಸಂದರ್ಭದಲ್ಲಿ ಸಮಾಜದಲ್ಲಿದ್ದಂತಹ ಕೆಲವು ಧೋರಣೆಗಳ ವಿರುದ್ಧ ಪ್ರಬಲವಾಗಿ ಹೋರಾಟವನ್ನು ಮಾಡಿದವರು ಯಾರು ಅಂದರೆ ಅದು ಅಣ್ಣ ಬಸವಣ್ಣನವರು ಅಂತಕ್ಕಂಥದ್ದು. ಅವತ್ತಿನ ಸಮಾಜದಲ್ಲಿದ್ದಂತಹ ಮೇಲು ಕೀಳು ಅಂತಕ್ಕಂಥ ಭಾವನೆ, ಬಡವ ಭಾಗ್ಯವಂತ ಅಂತಕ್ಕಂಥ ಭಾವನೆ, ಗಂಡು ಹೆಣ್ಣು ಅಂತಕ್ಕಂಥ ಒಂದು ತಾರತಮ್ಯ, ಜಾತಿಯ ವೈಷಮ್ಯ ಆಗಿರಬಹುದು, ವರ್ಣ ದ್ವೇಷ ಮೂಢನಂಬಿಕೆ ಅಂತಕ್ಕಂಥ ಒಂದು ಬಲವಾಗಿ ಬೇರೂರಿರ್ತಕ್ಕಂಥ ಈ ಸಾಮಾಜಿಕ ಧೋರಣೆಗಳ ವಿರುದ್ಧ ಆತ್ಮದ ಉನ್ನತಿಗೆ ತೊಡಕುಗಳಾಗಿದ್ದವು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಬಸವಣ್ಣನವರು ಒಂದು ಮಹಾನ್ ಕ್ರಾಂತಿಯನ್ನು ಮಾಡುವುದಕ್ಕೆ ಅವರು ಪ್ರಯತ್ನ ಪಟ್ಟರು. ಹಾಗಾಗಿ ಬಸವಣ್ಣನವರನ್ನು ಪವಾಡ ಪುರುಷರು ಅಂತ ಕರೆಯುವುದಕ್ಕಿಂತ ಹೆಚ್ಚಾಗಿ ಅವರ ನಾವು ಪರಿಸ್ಥಿತಿಯಿಂದ ರೂಪುಗೊಂಡವರು ಅಂತಲೇ ನಾವೆಲ್ಲ ಭಾವಿಸಬೇಕಾಗಿರುವಂಥದ್ದು. ನಮಗೆಲ್ಲ ಗೊತ್ತಿರುವಂಥ ಒಂದು ವಿಚಾರ ಅಂದರೆ ಬಸವಣ್ಣನವರ ತತ್ವಗಳಲ್ಲಿ ಸಮಾಜದ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರ ಸೂತ್ರಗಳನ್ನು ನಾವೆಲ್ಲ ಗಮನಿಸಬೇಕಾಗಿರುವಂಥದ್ದು. ಅದಕ್ಕೆ ಅಣ್ಣನವರನ್ನು ನಾವು ಸಮಗ್ರ ಕ್ರಾಂತಿಯ ಹರಿಕಾರ ಅಂತ ಕರಿತೀವಿ, ಶ್ರೇಷ್ಠ ಸಮಾಜ ಧಾರ್ಮಿಕ ಸುಧಾರಕ ಅಂತ ಕರಿತೀವಿ, ನಾವು ಮಾನವತಾವಾದಿ ಅಂತ ನಾವು ಅವರನ್ನು ಬಹಳ ಅಭಿಮಾನದಿಂದ ಹೇಳ್ಕೊಳ್ತೀವಿ. ನಾವು ಬಹಳ ಮುಖ್ಯವಾಗಿ ಬಸವಣ್ಣನವರು ಅವತ್ತಿನ ಸಂದರ್ಭಕ್ಕೆ ಧರ್ಮಕ್ಕೆ ಒಂದು ಹೊಸ ಭಾಷ್ಯವನ್ನು ಬರೆದವರು. ಎಂತಹ ಭಾಷ್ಯವನ್ನು ಬರೆದ್ರು ಅಂದರೆ, ನಾನು ಶ್ರೇಷ್ಠ, ನನ್ನ ನಂಬಿಕೆ ಶ್ರೇಷ್ಠ, ನನ್ನ ಆಚಾರ ಶ್ರೇಷ್ಠ, ನನ್ನ ವಿಚಾರ ಶ್ರೇಷ್ಠ ಅನ್ನುವಂತಹ ಸ್ವಭಾವ ಇದೆಯಲ್ಲ, ಅದು ನಿಜವಾದಂಥ ಧರ್ಮ ಅಲ್ಲ ಅದು. ಮತ್ತೆ ಯಾವುದು ನಿಜವಾದಂಥ ಧರ್ಮ? ಸಕಲ ಜೀವಾತ್ಮರಿಗೆ ಲೇಸನ್ನ ಬಯಸಿ ದಯವೇ ಧರ್ಮದ ಮೂಲ ಅನ್ನುವಂತಹ ಒಂದು ಸ್ವಭಾವ ಇದೆಯಲ್ಲ, ಆ ಸ್ವಭಾವವೇ ನಿಜವಾದಂಥ ಶ್ರೇಷ್ಠ ಧರ್ಮ ಅಂತ ಧರ್ಮಕ್ಕೆ ಒಂದು ಹೊಸ ಭಾಷ್ಯವನ್ನು ಬರೆದವರು ಯಾರಾದರೂ ಈ ಜಗತ್ತಿನಲ್ಲಿದ್ದರೆ ಅದು ಅಣ್ಣ ಬಸವಣ್ಣ ಅಂತ ನಾವೆಲ್ಲ ಬಹಳ ಅಭಿಮಾನದಿಂದ ಹೇಳಿಕೊಳ್ಬೇಕಾಗಿರುವಂತಹದ್ದು. ನಾವೆಲ್ಲ ಗಮನಿಸಿದ ಹಾಗೆ ಈ ಸಮಾಜದಲ್ಲಿ ಮೂರು ವರ್ಗದ ಜನರಿರ್ತಾರೆ. ಆ ಸೂಕ್ಷ್ಮವಾಗಿ ವಿಚಾರವನ್ನು ನಾವೆಲ್ಲ ಗಮನಿಸಬೇಕು. ಮೂರು ವರ್ಗದ ಜನರು, ಎಂತಹ ಮೂರು ವರ್ಗ ಜನರು ಅಂದರೆ ಜೀವನ ಮೌಲ್ಯಗಳನ್ನು ವೈಯಕ್ತಿಕವಾಗಿ ಅಳವಡಿಸಿಕೊಂಡು ಬದುಕ್ತಕ್ಕಂಥವರು ಮೊದಲನೇ ವರ್ಗದವರು.
ಆ ಜೀವನ ಮೌಲ್ಯಗಳನ್ನು ಸಾಹಿತ್ಯಾತ್ಮಕವಾಗಿ ಬರೆಯುವಂಥವರು ಎರಡನೇ ವರ್ಗದವರು. ಆ ಸಾಹಿತ್ಯಾತ್ಮಕವಾಗಿ ಬರೆದದ್ದನ್ನು ಸಾಮಾಜಿಕವಾಗಿ ಪ್ರಯೋಗ ಮಾಡ್ತಕ್ಕಂಥವರು ಮೂರನೇ ವರ್ಗದವರು. ಇವರು ಅತಿ ವಿರಳ ಅಂತ ನಾನು ಭಾವಿಸ್ಬೇಕಾಗಿರುವಂಥದ್ದು. ಈ ಮೂರು ಅಂಶಗಳನ್ನು, ಅಂದರೆ ಜೀವನದ ಮೌಲ್ಯಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡು ಅದನ್ನು ಸಾಹಿತ್ಯಾತ್ಮಕವಾಗಿ, ಅಂದರೆ ವಚನ ಸಾಹಿತ್ಯದ ಮೂಲಕ ಅದನ್ನು ಜಗತ್ತಿಗೆ ಪರಿಚಯ ಮಾಡಿಕೊಟ್ಟು ಅದರ ಜೊತೆಗೆ ಅದನ್ನು ಸಾಮಾಜಿಕ ಪ್ರಯೋಗ ಮಾಡಿದಂತಹ ಏಕೈಕ ವ್ಯಕ್ತಿ ಅಂದರೆ ಅದು ಅಣ್ಣ ಬಸವಣ್ಣನವರು ಅಂತಕ್ಕಂಥದ್ದು ನಾವು ಅಭಿಮಾನದಿಂದ ಈ ಮಾತನ್ನು ಹೇಳಬೇಕಾಗಿರುವಂಥದ್ದು. ಇಂತಹ ಅಣ್ಣ ಬಸವಣ್ಣನವರನ್ನ ನಾವು ದಾಸೋಹಿ ಕಾಯಕ ಯೋಗಿ ಅಂತಕ್ಕಂಥದ್ದು, ಮತ್ತೆ ಜಗಜ್ಯೋತಿ ಬಸವೇಶ್ವರ ಅಂತ, ಅದರ ಜೊತೆಗೆ ಇವತ್ತಿನ ಶತಮಾನದಲ್ಲಿ ನಾವು ಸಾಂಸ್ಕೃತಿಕ ನಾಯಕ ಅಂತ ನಾವೆಲ್ಲ ಅವರನ್ನ ಬಹಳ ಅಭಿಮಾನದಿಂದ ಹೃದಯದಲ್ಲಿಟ್ಟು ಅವರನ್ನ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಇಂತಹ ಮಹಾನ್ ಚೇತನದ ಜಯಂತಿ ಆಚರಣೆ ಎಂದರೆ ನಾವೆಲ್ಲ ಭಾವಿಸ್ಬೇಕು, ಯಾವುದಕ್ಕೂ ಸಹ ಅದು ಆಡಂಬರದ ಜಯಂತಿ ಆಗಬಾರ್ದು. ಬಸವಣ್ಣನವರ ಜಯಂತಿ ಅಂದರೆ ಅವರ ತತ್ವ ಆದರ್ಶನದ ಚಿಂತನೆಗಳಿಗೆ ನಾವು ಹೆಚ್ಚು ಮಹತ್ವವನ್ನು ಕೊಡಬೇಕಾಗಿರುವಂಥದ್ದು. ನಮಗೆಲ್ಲ ಒಂದು ವಿಚಾರ ಗೊತ್ತಿದೆ, ಸಾಕ್ರೆಟಿಸು ಸಹ ಅದೇ ವಿಚಾರವನ್ನು ಹೇಳ್ತಾರೆ. ಏನು ಅಂತಂದರೆ, ಜಗತ್ತಿನಲ್ಲಿ ಇವತ್ತು ಎಲ್ಲವನ್ನ ಹೇಳಿಯಾಗಿದೆ. ತತ್ವಜ್ಞಾನಿಯವರು ಹೇಳಿರ್ತಕ್ಕಂಥ ಒಂದು ಮಾತು ಅಂದರೆ, ಎಲ್ಲರೂ ಹೇಳಿದ್ದು ಆಗಿದೆ, ಈಗ ಆಚರಣೆ ತರುವುದು ಮಾತ್ರ ಬಾಕಿ ಇದೆ ಅಂತಕ್ಕಂಥದ್ದು. ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟವ್ರು ಯಾರು ಅಂದರೆ ಅದು ಅಣ್ಣ ಬಸವಣ್ಣನವರು ಅಂತಕ್ಕಂಥದ್ದು. ತಮ್ಮ ಜೀವನದಲ್ಲಿ ಅವರು ಹೇಗೆ ನಡೆದಿದ್ರೋ ಅದೇ ಥರ ನುಡಿದಂತೆ ಬದುಕಿದಂತಹ ಒಬ್ಬ ಏಕೈಕ ಶರಣರು ಅಂತಂದರೆ ಬಸವಾದಿ ಶಿವಶರಣರು ಅಂತ ನಾವು ಈ ಸಂದರ್ಭದಲ್ಲಿ ಆ ಎಲ್ಲ ಶರಣರನ್ನು ನಾವು ಸ್ಮರಣೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಜಯಂತಿಗಳು ಏನಾಗಬೇಕು ಅಂತಂದರೆ ನಮ್ಮ ಹೃದಯದಲ್ಲಿ ಬಸವ ಪ್ರಜ್ಞೆಯನ್ನು ಮೂಡಿಸಬೇಕಾಗಿರುವಂಥದ್ದು. ಆ ಬಸವ ಪ್ರಜ್ಞೆ ನಮ್ಮಲ್ಲಿ ಇವತ್ತು ಮೂಡದೆ ಹೋದರೆ ನಿಜಕ್ಕೂ ಇಂತಹ ಜಯಂತಿಗಳು ಸಾರ್ಥಕ ಆಗುವುದಿಲ್ಲವೇ ಅಂತಕ್ಕಂಥದ್ದು ನನ್ನ ಭಾವನೆ. ನಮಗೆ ಒಂದು ಭಾವನೆಯನ್ನು ನಾವು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಲೇಬೇಕಾಗಿರುವಂಥದ್ದು. ಕರ್ನಾಟಕದ ಹಳೆ ಮೈಸೂರು ಭಾಗದಲ್ಲಿ ನಮಗೆಲ್ಲ ತಿಳಿದಿರುವಂತಹ ಒಂದು ವಿಚಾರ ಅಂದರೆ, ಬಹಳ ಹಿಂದೆ ಎಲ್ಲ ನಾವು ಬಸವಣ್ಣ ಅಂದರೆ ಏನಂತ ಅನ್ಕೊಂಡಿದ್ದು ಅಂದರೆ ಹೊಲದಲ್ಲಿ ಉಳುಮೆ ಮಾಡುವಂಥ ಎತ್ತು ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದಂಥವ್ರು. ಬಹುಶಃ ಅದನ್ನು ಎಲ್ಲ ಒಪ್ಕೊಳ್ಬೇಕಾಗಿರುವಂಥದ್ದು. ಅಂದರೆ ನಾವು ಬಸವಣ್ಣನನ್ನ ಎತ್ತಿಗೆ ನಾವು ಬಸವಣ್ಣನನ್ನ ಕಲ್ಪನೆ ಮಾಡಿಕೊಂಡು ಒಂದು ಧಾರ್ಮಿಕ ರೀತಿಯಲ್ಲಿ ಒಂದು ಅಭಿಮಾನವನ್ನು ಇಟ್ಕೊಂಡಂಥವ್ರು. ಆದರೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಅವತ್ತಿನ ಸಂದರ್ಭದಲ್ಲಿ ಅಂದರೆ 1960ರ ದಶಕದಲ್ಲೇ ನಿಜವಾದಂತಹ ಬಸವಣ್ಣನನ್ನ, ಆತನ ತತ್ವಗಳನ್ನು ಜಗತ್ತಿಗೆ ಪರಿಚಯವನ್ನ ಮಾಡಿಕೊಡುವುದರ ಮೂಲಕ ನಾಡಿಗೆ ಆ ಬಸವಣ್ಣ ವಿಚಾರಧಾರೆಯನ್ನು ನೀಡಿದಂಥದ್ದು ಅದು ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮ ಮೂಲಕ. ಅದಕ್ಕೆ ನೀವೆಲ್ಲ ಸಾಕ್ಷೀಭೂತರಾಗಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಅವತ್ತಿನ ಸಂದರ್ಭದಲ್ಲಿ ನಾವು ಕಲ್ಪನೆ ಮಾಡಿಕೊಂಡ್ರೆ ನಿಜಕ್ಕೂ ಅದೊಂದು ಅದ್ಭುತವಾಗಿರುವಂಥ ಸುವರ್ಣ ಯುಗ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕಾಗಿರುವಂಥದ್ದು.
ಒಂದು ಊರಿನಲ್ಲಿ ಗ್ರಾಮಾಂತರ ಬಸವ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಅವತ್ತಿನ ಊರಿನ ಸನ್ನಿವೇಶವನ್ನ ನಾವು ಕಲ್ಪನೆ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಆ ಕಾರ್ಯಕ್ರಮದಲ್ಲಿ 24 ಗಂಟೆಗಳ ಕಾಲ ಪೂಜ್ಯರು ಆ ಗ್ರಾಮದಲ್ಲಿ ಉಳಿತಾ ಇದ್ರು. ಬಸವ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ಆ ಊರಿನಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮ ಆಂದೋಲನ ಆಗ್ತಾ ಇತ್ತು. ಅಷ್ಟೇ ಅಲ್ಲ, ಎಲ್ಲರೂ ಸಹ ಅಂದ್ರೆ ಜಾತಿ ವರ್ಗ ಎಲ್ಲ ವರ್ಗದವರು ಸೇರಿ ಅಲ್ಲಿ ಒಂದುಗೂಡಿಸುವಂತ ಕೆಲಸ ಆಗ್ತಾ ಇತ್ತು. ಅದ್ರ ಜೊತೆಗೆ ಪರಸ್ಪರ ಪ್ರೀತಿ ವಿಶ್ವಾಸಗಳನ್ನ ಹಂಚಿಕೊಳ್ಳುವಂತ ಕೆಲಸ ಆಯಿತು. ಬಸವ ಜಯಂತಿಯ ಒಂದು ದಿವ್ಯ ಕಾರ್ಯಕ್ರಮದ ಮೂಲಕ ಪರಮ ಪೂಜ್ಯರು ಶಿಕ್ಷಣದ ಮಹತ್ವವನ್ನ ಉಣಬಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದರ ಜೊತೆಗೆ ಹೆಣ್ಣು ಮಕ್ಕಳ ಸ್ಥಾನಮಾನಗಳ ಬಗ್ಗೆ ಅರಿವನ್ನ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆರೋಗ್ಯದ ಬಗ್ಗೆ ಯಾವ ರೀತಿ ಕಾಳಜಿಯನ್ನ ವಹಿಸಬೇಕು ಅಂತಕ್ಕಂಥ ವಿಚಾರಗಳನ್ನ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಒಟ್ಟಾರೆ ಅವತ್ತಿನ ಸಂದರ್ಭ ನಿಜವಾಗೂ ಅದು ಅಭಿನವ ಕಲ್ಯಾಣವನ್ನ ಸೃಷ್ಟಿ ಮಾಡಿತ್ತು ಅಂತಕ್ಕಂಥದ್ದು ಹೇಳಿದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವನೆಯನ್ನ ಇಟ್ಕೊಂಡಿರುವಂತಹದ್ದು. ಅವತ್ತಿನ ರಾತ್ರಿ ಸಂದರ್ಭದಲ್ಲಿ ಸುಮಾರು 8ರಿಂದ 9 ತಾಸುಗಳ ಕಾಲ ನಿರಂತರವಾಗಿ ಬಸವೇಶ್ವರ ನಾಟಕವನ್ನ ಪ್ರದರ್ಶನವನ್ನ ಮಾಡುವುದರ ಮೂಲಕ ನಿಮ್ಮೆಲ್ಲರಿಗೂ ಸಹ ನಿಜವಾದಂಥ ಬಸವಣ್ಣನವರನ್ನ ದರ್ಶನ ಮಾಡಿಕೊಟ್ಟವರು ಅಂದ್ರೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು. ಅದನ್ನ ನಮ್ಮ ನಾಗನೂರು ಶ್ರೀಗಳು ಈಗಾಗಲೇ ಆ ವಿಚಾರವನ್ನ ನಿಮಗೆ ಮುಂದೆ ಇಡುವಂತ ಕೆಲಸವನ್ನು ಸಹ ಮಾಡಿದ್ದಾರೆ. ಇವತ್ತು 1100ಕ್ಕೂ ಹೆಚ್ಚು ಪ್ರದರ್ಶನವನ್ನ ಕಂಡು ಬಸವಾದಿ ಶಿವಶರಣರ ತತ್ವಗಳನ್ನ ನಿಮಗೆ ಉಣಬಡಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತಹದ್ದು ನಿಜಕ್ಕೂ ಈ ಸಂದರ್ಭದಲ್ಲಿ ನಾವೆಲ್ಲ ಸ್ಮರಣೆ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಬಸವ ಸಂಸ್ಕೃತಿಯನ್ನ ಜನಕ್ಕೆ ಬಿತ್ತರಿಸುವಂತ ಕೆಲಸವನ್ನ ಮಾಡಿರ್ತಕ್ಕಂಥದ್ದು. ಹಾಗಾದ್ರೆ ನಿಜವಾದಂಥ ಬಸವ ಸಂಸ್ಕೃತಿ ಅಂದ್ರೇನು ಅಂತಕ್ಕಂಥದ್ದು ನಾವೆಲ್ಲ ಚಿಂತನೆಯನ್ನ ಮಾಡಬೇಕಾಗಿರುವಂಥದ್ದು. ಈ ಸಂದರ್ಭದಲ್ಲಿ ಬಸವಣ್ಣನವರ ಅದ್ಭುತ ಸಾಲುಗಳು ನಮ್ಗೆಲ್ಲ ಗೊತ್ತಿದೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತಕ್ಕಂಥದ್ದು. ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಸದಾಕಾಲ ಹೇಳ್ತಾ ಇದ್ದಂಥ ಈ ಒಂದು ವಚನವನ್ನ ನಿಜಕ್ಕೂ ನಾವು ಇವತ್ತೂ ಸಹ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯ ಆಗಿಲ್ಲ ಅಂತ ನಾವೆಲ್ಲ ಭಾವಿಸ್ಕೊಂಡಿದ್ದೇವೆ. ಬಸವಣ್ಣನವರನ್ನ ನಾವು ನೋಡೋದಲ್ಲ, ಅವರ ಬಗ್ಗೆ ಮಾತನಾಡೋದಲ್ಲ, ಅವರ ಒಂದು ವಚನವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸ್ಕೊಂಡಿದ್ರೆ ಮಾತ್ರ ಇಂತಹ ಬಸವ ಜಯಂತಿ ಕಾರ್ಯಕ್ರಮ ನಿಜಕ್ಕೂ ಅದು ಯಶಸ್ವಿಯಾಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ ಅಂತಕ್ಕಂಥದ್ದು. ಕಳಬೇಡ, ಕೊಲಬೇಡ, ಈ ವಚನದನ್ನ ನಾವು ಮೇಲ್ಮುಖವಾಗಿ ನೋಡುವಂಥದ್ದಲ್ಲ. ನಿಜವಾಗಿ ಕಳಬೇಡ, ಕೊಲ್ಲಬೇಡ ಅಂತಕ್ಕಂಥ ನಾವು ಅದರ ಹಿನ್ನೆಲೆಯನ್ನ, ತಾತ್ವಿಕತೆಯನ್ನ ನಾವೆಲ್ಲ ಅರ್ಥಕೊಳ್ಬೇಕಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ಬಸವಣ್ಣನವರ ಇನ್ನಷ್ಟು ವಿಚಾರಧಾರೆಗಳು ಅಂತಂದ್ರೆ, ಇವನಾರವ ಇವನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತಕ್ಕಂಥ ವಚನಗಳಾಗಿರ್ಬೋದು. ತನಗೆ ಮುನಿದವರಿಗೆ ತಾ ಮುನಿಯಲೇಕಯ್ಯ ಅಂತಕ್ಕಂಥದ್ದು, ಕಷ್ಟಪಟ್ಟು ದುಡಿಮೆ ಮಾಡುವಂಥದ್ದು, ದುಡಿಮೆ ಮಾಡದ್ದನ್ನ ದಾಸೋಹವನ್ನ ಮಾಡುವಂತಕ್ಕಂಥದ್ದು, ಕಷ್ಟದಲ್ಲಿರುವವರನ್ನ ಕೈ ಹಿಡಿದು ಎತ್ತಿ ನಡೆಸುವಂತಕ್ಕಂಥದ್ದು, ಪರ ಹೆಣ್ಣು ಮಕ್ಕಳನ್ನು ಮಹಾದೇವಿ ಎಂದು ಭಾವಿಸುವಂಥದ್ದು, ಪರಧನ ಪರದ್ರವ್ಯಕ್ಕೆ ಆಸೆ ಪಡುವುದಿರುವುದು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತಕ್ಕಂಥ ಒಂದು ವಿಚಾರಧಾರೆಗಳು, ಪ್ರತಿಯೊಬ್ಬರ ವ್ಯಕ್ತಿಯ ವಿಕಾಸ ಆಗುವಂತಹದ್ದು, ಕೆಲಸಗಳಲ್ಲಿ ತಾರತಮ್ಯ ಮಾಡುವುದೇ ಎಲ್ಲ ಮಾಡದೆ ಎಲ್ಲ ವೃತ್ತಿಗಳನ್ನು ಒಂದು ರೀತಿಯಲ್ಲಿ ಶ್ರೇಷ್ಠ ಅಂತಕ್ಕಂಥ ಭಾವನೆಯನ್ನು ಇಟ್ಟುಕೊಳ್ಳುವುದಂಥದ್ದು, ನಡೆನುಡಿಗಳಲ್ಲಿ ಒಂದಾಗಿರುವಂಥ ತತ್ವ, ಗುರುಲಿಂಗ ಜಂಗಮರಲ್ಲಿ ನಿಷ್ಠೆಯನ್ನು ಹೊಂದುವಂಥದ್ದು, ಗುರು ಹಿರಿಯನ್ನ ಶ್ರಮಜೀವಿಗಳನ್ನು ಗೌರವಿಸುವಂತಹ ವಿಚಾರಧಾರೆಗಳೇ ನಿಜವಾದಂತಹ ಬಸವ ಸಂಸ್ಕೃತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಮನವರಿಕೆ ಮಾಡ್ಕೊಳ್ಬೇಕಾಗಿರುವಂಥದ್ದು. ಬಸವಣ್ಣನವರು ಕೊಟ್ಟಂಥ ಇಂಥ ವಿಚಾರಧಾರೆಗಳು ಅದು ಕಾರ್ಯರೂಪಕ್ಕೆ ತರದೇ ಹೋದರೆ ನಿಜಕ್ಕೂ ಬಸವ ಸಂಸ್ಕೃತಿಯನ್ನು ನಾವು ಪಾಲಿಸಲಿಲ್ಲ ಅಂತಕ್ಕಂಥದ್ದೇ ನಮ್ಮೆಲ್ಲರ ಭಾವನೆ ಆಗಿರುವಂಥದ್ದು. ಹಾಗಾಗಿ ನಮ್ಮ ಪರಮ ಪೂಜ್ಯರು ಬಸವ ಸಂಸ್ಕೃತಿ ಎಂದರೆ ನಮಗೆ ಬೋಧಿಸುವುದನ್ನು ಈ ರೀತಿಯಾಗಿ ನಮಗೆ ತಿಳಿಸಿಕೊಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಬಸವ ಸಂಸ್ಕೃತಿಯನ್ನು ನಾವೆಲ್ಲ ಯುವಕರಿಗೆ ಮುಟ್ಟಿಸುವಂಥ ಕೆಲಸ ಆಗಬೇಕು. ಇವತ್ತು ನಮ್ಮಲ್ಲಿ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳ ಬಗ್ಗೆ ನಮ್ಮ ಯುವಕರಿಗೆ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕಾಗಿರುವಂಥದ್ದು. ಇವತ್ತು ಜಗತ್ತಿನಲ್ಲಿ ಏನಾಗ್ತಾ ಇದೆ, ದೇಶ ಯಾವ ಕಡೆ ಹೋಗ್ತಾ ಇದೆ, ಯಾವ ದಿಕ್ಕಿನಲ್ಲಿ ಮುನ್ನಡೀತಾ ಇದೆ ಅಂತಕ್ಕಂಥ ಅರಿವನ್ನು ನಮ್ಮ ಯುವಕರಲ್ಲಿ ಪ್ರಜ್ಞೆಯನ್ನು ಮೂಡಿಸುವಂಥ ಕೆಲಸ ಆಗಬೇಕು. ಈ ಸಂದರ್ಭದಲ್ಲಿ ಒಂದು 2024ರಲ್ಲಿ ಒಂದು ಪತ್ರಿಕೆಯಲ್ಲಿ ವರದಿಯಾದಂತಹ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡುವುದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತಕ್ಕಂಥದ್ದು. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತಕ್ಕಂಥದ್ದು ಸುಮಾರು 557 ರಾಷ್ಟ್ರಗಳನ್ನು ಸರ್ವೆ ಮಾಡುತ್ತೆ ಅದು. ಆ 157 ರಾಷ್ಟ್ರಗಳಲ್ಲಿ ಈ ಹ್ಯೂಮನ್ ಡೆವಲಪ್ಮೆಂಟ್ಸ್ ಇಂಡೆಕ್ಸ್ ಅಂತಕ್ಕಂಥ ಒಂದು ರ್ಯಾಂಕಿಂಗನ್ನು ಕೊಡುತ್ತೆ. ಆ ರ್ಯಾಂಕನ್ನು ಯಾವ ಆಧಾರದ ಮೇಲೆ ಕೊಡ್ತಾರೆ ಅಂತಂದರೆ, ಒಂದು ದೇಶದಲ್ಲಿ ಒಂದು ಸರ್ಕಾರ ಅಲ್ಲಿರುವಂಥ ಜನಗಳಿಗೆ ಮೂಲಭೂತ ಸೌಕರ್ಯಗಳು, ಆರೋಗ್ಯ ಸೇವೆ ಮತ್ತು ಶಿಕ್ಷಣ ವ್ಯವಸ್ಥೆಯನ್ನು ಅನುಗುಣವಾಗಿ ಆ ದೇಶಕ್ಕೆ ಆ ರ್ಯಾಂಕ್ ಕೃಪಾಂಕವನ್ನು ನೀಡುವಂಥ ಕೆಲಸವನ್ನು ಮಾಡುತ್ತೆ. ನಾನು ಆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನ ಪ್ರಕಾರ 157 ರಾಷ್ಟ್ರಗಳಲ್ಲಿ ನಮ್ಮ ಭಾರತದ ಸ್ಥಾನಮಾನ ನಾವೆಲ್ಲ ಗಮನಿಸಬೇಕು. ನಮಗೆ ಸಿಕ್ಕಿರುವಂಥದ್ದು 130ನೇ ಸ್ಥಾನ ಅಂತಕ್ಕಂಥದ್ದು. ಇವತ್ತು ಸರ್ಕಾರಗಳು ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾವೆ. ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಇವತ್ತು ದೇಶವನ್ನು ಮುನ್ನಡೆಸಬೇಕು ಅಂತಕ್ಕಂಥ ಸಾಕಷ್ಟು ಅವಿರತವಾಗಿರುವಂಥ ಶ್ರಮವನ್ನು ಪಡುವಂಥ ಈ ಸನ್ನಿವೇಶದಲ್ಲಿ ನಾವಿನ್ನೂ 130ನೇ ಸ್ಥಾನದಲ್ಲಿ ಉಳಿದಿರುವಂಥದ್ದು ನಿಜಕ್ಕೂ ಅದು ಶೋಚನೀಯ ಅಂತ ಭಾವಿಸ್ಬೇಕಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಇಂತಹ ದೇಶ ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಎಷ್ಟೇ ಪ್ರಗತಿ ಸಾಧಿಸಿದ್ರು ಸಹ ದೇಶದಲ್ಲಿ ಮನಃಶಾಂತಿ ಇಲ್ಲ ಅಂತಂದ್ರೆ, ಯುವಕರಲ್ಲಿ ಸಂಸ್ಕಾರ ಇಲ್ಲ ಅಂದ್ರೆ, ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣ ನಮಗೆ ಸಿಗ್ಲಿಲ್ಲ ಅಂತಂದ್ರೆ ದೇಶ ನಿಜಕ್ಕೂ ಅಭಿವೃದ್ಧಿ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಇಂತಹ ದೇಶ ಅಭಿವೃದ್ಧಿಯನ್ನ ಸಾಧಿಸಬೇಕು ಅಂದ್ರೆ ನಮಗೆ ಬೇಕಾಗಿರುವಂಥದ್ದು ಇವತ್ತಿನ ಸಂದರ್ಭದಲ್ಲಿ ಬಸವಾದಿ ಶಿವಶರಣರ ಚಿಂತನೆ ಅಂತಕ್ಕಂಥದ್ದು ಬಹಳ ನಾವು ಯೋಚನೆ ಮಾಡಬೇಕಾಗಿರುವಂಥದ್ದು. ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಬ್ಬ ದಾರ್ಶನಿಕರು ಒಂದು ಮಾತನ್ನ ಬರೀತಾರೆ, "Neither the social conferences which are annually held in these days in several parts of an India Nor Indian reformers can improve upon that programs as to the essential ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇದರ ಅರ್ಥ ಏನು ಅಂದ್ರೆ, ಇವತ್ತು ಭಾರತದ ಬೇರೆ ಬೇರೆ ಭಾಗಗಳಲ್ಲಿ ನಾವೆಲ್ಲ ಇವತ್ತು ಸಾಮಾಜಿಕವಾಗಿ ಮತ್ತೆ ಶೈಕ್ಷಣಿಕವಾಗಿ ಸಾಕಷ್ಟು ಸಮ್ಮೇಳನಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ. ಆದ್ರೆ ಶರಣರ ಕಾಲಕ್ಕಿಂತ ಮಿಗಿಲಾದದ್ದನ್ನು ಇವತ್ತು ಸಾಧನೆ ಮಾಡಕ್ಕೆ ಇವತ್ತು ಆಗೇ ಇಲ್ಲ ನಾವು. ಅಂತಹ ಶೋಚನೀಯ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇದ್ದಕ್ಕಂಥದ್ದು. ಹಾಗಾಗಿ ಇವತ್ತೇನಾದ್ರೂ ಜಗತ್ತಿನಲ್ಲಿ ಬದಲಾವಣೆಯನ್ನ ತರಬೇಕು ಅಂದ್ರೆ ಅದು ಬಸವಾದಿ ಶಿವಶರಣರ ಚಿಂತನೆಗಳಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಮುಂದುವರೆದು ಅವ್ರು ಹೇಳ್ತಾರೆ, the present day social reformers in India ಈ speaking the language and seeking to enforce the mind of Basava ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅದರ ಅರ್ಥ ಏನು ಅಂದ್ರೆ, ಭಾರತದಲ್ಲಿ ಇಂದಿನ ಸಮಾಜ ಸುಧಾರಕರು ಮಾತನಾಡುವಂಥದ್ದು ಯಾವುದು ಅಂದ್ರೆ ಬಸವ ಭಾಷೆಯನ್ನೇ. ಇವತ್ತು ಯಾವುದೇ ಸಮಾಜ ಸುಧಾರಕರನ್ನ ನೀವು ತಗೊಳ್ಳಿ, ಜಾತಿ ವ್ಯವಸ್ಥೆ ನಿರ್ಮೂಲನೆ ಆಗಬೇಕು, ಹೆಣ್ಣು ಮಕ್ಕಳಿಗೆ ಸಮಾನವಾಗಿರ್ತಕ್ಕಂಥ ಸ್ಥಾನಮಾನಗಳು ದೊರಕಬೇಕು, ಪ್ರತಿಯೊಬ್ಬರು ಆರ್ಥಿಕವಾಗಿ ಭದ್ರತೆಯನ್ನ ಪಡ್ಕೊಳ್ಬೇಕು, ನೆಮ್ಮದಿಯ ಜೀವನವನ್ನ ಸಂಪಾದನೆ ಮಾಡಬೇಕು ಅಂತ ಯಾವುದೇ ವಿಚಾರಗಳನ್ನ ಇವತ್ತಿನ ಸಮಾಜ ಸುಧಾರಕರು ಮಾತನಾಡುವಂಥದ್ದು ಅವತ್ತು 12ನೇ ಶತಮಾನದಲ್ಲಿ ಕೊಟ್ಟಂತ ಬಸವಾದಿ ಶಿವಶರಣರ ಚಿಂತನೆ ಅಂತಕ್ಕಂಥದ್ದು ಬಹಳ ನಾವೆಲ್ಲ ಅಭಿಮಾನದಿಂದ ಹೇಳಬೇಕಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಇವತ್ತು ಬಸವಾದಿ ಶಿವಶರಣರ ಚಿಂತನೆ ನಮ್ಮ ಬದುಕಿನಲ್ಲಿ ಅಳವಟ್ಟಾಗ ಮಾತ್ರ ಇಂಥ ಜಯಂತಿಗಳು ನಿಜಕ್ಕೂ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಈ ಸಂದರ್ಭದಲ್ಲಿ ಈ ಬಸವ ಸಂಸ್ಕೃತಿಯ ಅಭಿಯಾನ ಮತ್ತೆ ಬಸವ ಜಯಂತಿ ಕಾರ್ಯಕ್ರಮವನ್ನ ರಾಮನಗರದಲ್ಲಿ ಬಹಳ ಅಭೂತಪೂರ್ವಕವಾಗಿ ಅದು ಯಶಸ್ವಿಗೊಳಿಸಿರ್ತಕ್ಕಂಥದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನರ ಪ್ರತ್ಯಕ್ಷ ಪರೋಕ್ಷವಾಗಿರುವಂಥ ಶ್ರಮವೂ ಸಹ ಇರುವಂತಹದ್ದು. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಶಿವಕುಮಾರ ಸ್ವಾಮಿಯವರಾಗಿರ್ಬೋದು, ಮತ್ತೆ ನಮ್ಮ ಶಂಕರಪ್ಪ ಅವರ ಆದಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಅಖಿಲ ಭಾರತ ವೀರಶೈವ ಲಿಂಗಾಯತ ಸೇವಾ ಸಮಾಜದವರಾಗಿರ್ಬೋದು, ಮತ್ತೆ ಎಲ್ಲ ಲಿಂಗಾಯತರ ಒಕ್ಕೂಟ ಆಗಿರ್ಬೋದು, ಮತ್ತೆ ಬಸವಾಭಿಮಾನಿಗಳಾಗಿರ್ಬೋದು, ಇವರೆಲ್ಲರ ನಿರಂತರವಾಗಿರ್ತಕ್ಕಂಥ ಶ್ರಮ ನಿಜಕ್ಕೂ ಸಾರ್ಥಕ ಆಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಈ ನಿಟ್ಟಿನಲ್ಲಿ ಇವತ್ತು ರಾಮನಗರದಲ್ಲಿ ಒಂದು ಬಸವ ತತ್ವವನ್ನ ಒಂದು ಹೊಸ ಭಾಷ್ಯವನ್ನ ಬರೆಯುವಂಥ ಕೆಲಸವನ್ನ ಮಾಡಿದ್ದಾರೆ. ನಮ್ಮ ಕನಕಪುರದ ಶ್ರೀಗಳಾಗಿರ್ಬೋದು, ಮರಳೆಗವಿ ಮಠದ ಶ್ರೀಗಳಾಗಿರ್ಬೋದು, ಮತ್ತೆ ನಮ್ಮ ಚನ್ನಪಟ್ಟಣದ ಶ್ರೀಗಳವರು ನಿರಂತರವಾಗಿ ಒಂದು ತಿಂಗಳಿಂದ ಅವರು ಈ ಬಸವ ಸಂಸ್ಕೃತಿ ಅಭಿಯಾನ, ಅದರ ಜೊತೆಗೆ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ಅವಿರತವಾಗಿರುವಂಥ ಶ್ರಮವನ್ನು ವಹಿಸಿರ್ತಕ್ಕಂಥದ್ದು. ಪೂಜ್ಯರಿಗೆ ಈ ಸಂದರ್ಭದಲ್ಲಿ ಸಮಸ್ತ ಭಕ್ತಾದಿಗಳ ಪರವಾಗಿ ನಾನು ಅವರಿಗೆ ಭಕ್ತಿಯಿಂದ ಶರಣಾರ್ಥಿಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇರುವಂತಹದ್ದು. ಆ ನಿಟ್ಟಿನಲ್ಲಿ ಇವತ್ತು ಸಾಕಷ್ಟು ಸಂಘಟನೆಗಳು ಸಹ ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥದ್ದು, ಅನೇಕ ಯುವಕರು ಸಹ ಇದರಲ್ಲಿ ಹೆಗಲನೆಯಾಗಿ ನಿಂತಿರ್ತಕ್ಕಂಥದ್ದು ನಿಜಕ್ಕೂ ಅದು ಸಂತೋಷವನ್ನ ಉಂಟು ಮಾಡ್ತಾ ಇದೆ. ಎಲ್ಲರಲ್ಲೂ ಒಂದು ಆತಂಕ ಇತ್ತು, ರಾಮನಗರದಲ್ಲಿ ಈ ಬಸವ ಜಯಂತಿ ಮತ್ತೆ ಬಸವ ಸಂಸ್ಕೃತಿ ಅಭಿಯಾನ ಎಷ್ಟರ ಮಟ್ಟಿಗೆ ಅದು ಯಶಸ್ವಿ ಆಗುತ್ತೆ ಅಂತಕ್ಕಂಥದ್ದು. ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದನ್ನ ಈ ವೇದಿಕೆ ಮೂಲಕ ನೀವೆಲ್ಲ ಈ ನಾಡಿನ ಜೊತೆಗೆ ಒಂದು ಸತ್ಯ ದರ್ಶನವನ್ನ ಮಾಡಿಸಿರುವಂಥದ್ದು ನಿಜಕ್ಕೂ ಅದು ಹೆಮ್ಮೆಯ ಸಂಗತಿ ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಬಸವಣ್ಣನವರ, ಬಸವಾದಿ ಶಿವಶರಣರ ಮತ್ತು ಸಿದ್ಧಗಂಗಾ ಗುರು ಪರಂಪರೆಯ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತಕ್ಕಂಥ ಎರಡು ಆಶಯಗಳನ್ನು, ನುಡಿಗಳನ್ನು ನನ್ನ ಗುರುದೇವರ ಪಾದಗಳಿಗೆ ಸಮರ್ಪಿಸಿ ನನ್ನೆರಡು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.